ಬ್ಯಾಡತೇನ ಏ ಗೆಳತಿ ನಿಂಗ ಈ ಬಡವನ ಸಂಘ.
ಹಲೋ ಹಾಯ್ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ಮೊದಲನೇದಾಗಿ ವಿಡಿಯೋ ನೋಡಿದಿರಲ್ಲ. ಸೊ ಫ್ರೆಂಡ್ಸ್, ಈ ವಿಡಿಯೋಗೆ ನಾನು ಕಾಪಿರೈಟ್ ಕ್ಲೈಮ್ ಬರ್ತದಂದು ಸೌಂಡನ್ನು ಮ್ಯೂಟಲ್ಲಿ ಇಕ್ಕಿದ್ದೀನಿ. ನೀವೇನಾದರೂ ಫುಲ್ ಸಾಂಗ್ ಕೇಳಬೇಕಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಮೊದಲನೇ ಪೋಸ್ಟ್ ಮಾಡಿಬಿಟ್ಟಿರ್ತೀನಿ, ಇಲ್ಲಪ್ಪ ಅಂದರೆ ಟೆಲಿಗ್ರಾಮ್ ಐಡಿಯಲ್ಲೇ ಹಾಕಿರ್ತೀನಿ. ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ಈ ಒಂದು ವಿಡಿಯೋದ ಇಂಪೋರ್ಟ್ ಹಾಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ನೀಟಾಗಿ ಹೇಳಿದ್ದೀನಿ. ನೀವು ಇದೊಂದು ವಿಡಿಯೋದಲ್ಲಿ ನಿಮಗೂ ಫುಲ್ ಎಕ್ಸ್ಪ್ಲೈನ್ ತಿಳಿಬೇಕಪ್ಪ ಅಂತಂದರೆ ವಿಡಿಯೋನ ಎಂಡ್ವರೆಗೆ ನೋಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವಿಡಿಯೋ ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ನೀಟಾಗಿ ಹೇಳ್ಕೊಡ್ತೀನಿ. ಈ ಥರ ಅಲೈಟ್ ಮೋಷನ್ ಓಪನ್ ಆದ ತಕ್ಷಣ ಇಲ್ಲಿ ಪ್ರಾಜೆಕ್ಟ್ಸ್ ಮೇಲೆ ಓಕೆ ಮಾಡ್ಕೊಳ್ಳಿ. ಓಕೆ ಮಾಡಿಕೊಂಡು ಇಲ್ಲಿ ನ್ಯೂ ಪ್ರಾಜೆಕ್ಟ್ ಮೇಲೆ ಕಾಣಿಸ್ತಾರೆ ಅಷ್ಟೇ ಅಂತೇಳಿ ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ನಾನು ವಿಡಿಯೋಗೆ ಸಂಬಂಧಪಟ್ಟ ಮೆಟೀರಿಯಲ್ ಲಿಂಕ್ಸ್ ಅಂದರೆ ಫುಲ್ ಪ್ರಾಜೆಕ್ಟ್ ಅಂತೇಳಿ ನಾನು ಡಿಸ್ಕಷನ್ ಬಾಕ್ಸಲ್ಲಿ ಕೆಳಗಡೆ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೀವು ಓಪನ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ನಿಮಗೆ ಇಲ್ಲಿ ಯಾವ ಥರ ಇದೆ ಅದೇ ಥರನೂ ಇರುತ್ತೆ. ಸೊ ಜಸ್ಟ್ ನೀವು ಫೋಟೋನ ಆ್ಯಡ್ ಮಾಡ್ಕೊಳ್ಬೇಕು. ಸೊ ಫೋಟೋ ಅಂತಂದಲ್ಲಿ ಇಲ್ಲಿ ಬಾಳ್ವಣ್ಣನ ಫೋಟೋ ಬಂದಲ್ಲಿ ಎಲ್ಲ ರಿಪ್ಲೇಸ್ ಮಾಡ್ಕೊತ ಹೋಗ್ಬೇಕು. ಸೊ ಇಲ್ಲೆಲ್ಲ ಈ ಥರ ಗರ್ಲ್ ಫೋಟೋ ಎಲ್ಲ ಅದೇ ಥರ ಇರಲಿ. ಸೊ ಇವಾಗ ಒಂದು ಫೋಟೋನ ರಿಪ್ಲೇಸ್ ಮಾಡಿ ತೋರಿಸ್ತೀನಿ ಬನ್ನಿ. ಸೊ ರಿಪ್ಲೇಸ್ ಮಾಡೋದಿರಲಿ, ಹಾಗೆ ಇದು ಯಾವ ಥರ ಸ್ವಂತ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತಲೂ ಹೇಳ್ಕೊಡ್ತೀನಿ ನೋಡಿ. ಇವಾಗ ಈ ಥರ ಪ್ರಾಜೆಕ್ಟ್ ಹಾಕ್ಕೊಂಡು ಸೊ ಇಲ್ಲಿ ಬ್ಲಾಕ್ ಇಟ್ಕೊಳ್ಳಿ, ಬ್ಯಾಕ್ಗ್ರೌಂಡು ಇಟ್ಕೊಂಡು ಸೊ ಇಲ್ಲಿ ಒಂದು ಫೋಟೋನ ಆ್ಯಡ್ ಮಾಡ್ಕೊಳ್ಳಿ ನೀವು. ಸೊ ಒಂದು ಫೋಟೋನ ಆ್ಯಡ್ ಮಾಡ್ಕೊತೀನಿ. ಇದನ್ನೇ ನಾನು ಇಷ್ಟು ತೊಗೊಂಡು ಇಲ್ಲೊಂದು ಮಾರ್ಕ್ ಹಾಕ್ಕೊಂಡು ಇಷ್ಟು ಎಳ್ಕೊತೀನಿ. ಎಳ್ಕೊಂಡು ಸೊ ಇದಕ್ಕೆ ಸುತ್ತಲೆಲ್ಲ ಬಾರ್ಡ್ರ್ ಹಾಕ್ಕೊತೀನಿ ನೋಡಿ. ಸೊ ಬಾರ್ಡ್ರ್ ಹಾಕ್ಕೊಂಡು ಇದಕ್ಕೆ ಆದಂಥ ಕೆಲವೊಂದು ಎಫೆಕ್ಟ್ನ ಹಾಕ್ಕೊಳ್ಬೇಕು. ಹಾಗಿದ್ದರೆ ನಿಮಗೆ ಕ್ಲೀನಾಗಿ ಬರುತ್ತೆ ಈ ಥರ. ಸೊ ಹಾಕ್ಕೊಂಡು ಮತ್ತು ಇದಕ್ಕೆ ಆದಂಥ ಇನ್ನೊಂದು ಎಫೆಕ್ಟ್ನ ಹಾಕ್ಕೊಳ್ಳಿ. ಸೊ ಎಫೆಕ್ಟ್ ಬಂದುಬಿಟ್ಟು ಇದಾಗಿರುತ್ತೆ. ಸೊ ಇದಿಲ್ಲ ಅಂದ್ರೂ ಇನ್ನೂ ಒಂದು ಐತೆ, ಅದನ್ನು ಹಾಕ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ ಇದಕ್ಕಿಂತ.
ಸೊ ಇದಾಗಿರುತ್ತೆ. ಸೊ ಈ ಥರ ನೋಡ್ಕೊಳ್ಳಿ. ಸೊ ಇದಾದ ನಂತರ ನೀವು ಈ ಥರ ಸ್ಲೋ ಬಂದರೆ ಸ್ಪೀಡಾಗಿ ಆ್ಯನಿಮೇಷನ್ ಸೊ ಸ್ಪೀಡ್ ಮಾಡ್ಕೊಳ್ಳಿ. ಸೊ ಈ ಥರ ಮಾಡಿಕೊಂಡು ಇದಕ್ಕೆ ಅಂತ ಕೆಲವೊಂದು ಇನ್ನೊಂದು ಎಫೆಕ್ಟ್ನ ಹಾಕ್ಕೊಳ್ಬೇಕು ನೀವು. ಕೆಲವೊಂದು ಎಫೆಕ್ಟ್ ಐತೆ ಇದರಲ್ಲಿ. ಸೊ ಈ ಥರ ಐತೆ. ಸೊ ಈ ಥರ ಇದನ್ನು ನೀವು ಸ್ಪೀಡಾಗಿನೂ ಇಟ್ಕೊಳ್ಬೋದು ಇದರಲ್ಲಿನೂ. ಸೊ ಆಗಲೇ ನಿಮಗೆ ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಸೊ ಇಷ್ಟೇ ಇರೋದು. ಸೊ ನೋಡ್ಕೊಳ್ಳಿ. ಇಷ್ಟೇ ಫ್ರೆಂಡ್ಸ್ ಇರೋದು. ಇದಾದ ನಂತರ ನೀವು ಬ್ಯಾಕ್ಗ್ರೌಂಡ್ ಬ್ಯಾಕ್ ಹಾಕ್ಕೊಂಡು ನೀವು ಬ್ಯಾಕ್ಗ್ರೌಂಡನ್ನು ಹಾಕ್ಕೊಳ್ಬೋದು, ಯಾವ್ದು ಬೇಕಾದ್ರೂ ನಿಮ್ಗೆ ಇಷ್ಟವಾದದ್ದು. ಸೊ ನಾನು ಇಷ್ಟವಾದದ್ದು ನಾನು ಹಾಕ್ಕೊಂಡಿದ್ದೀನಿ. ಸೊ ಈ ಥರ ಕೆಳಗೆ ತೊಗೊಂಡು ಇದನ್ನೇ ಇಲ್ಲಿ ಕಾಣಿಸ್ತಲ್ಲ, ಇಲ್ಲಿ ಸರ್ಚ್ ಮಾಡಿ SCA ಅಂತ ಓಕೆ ಮಾಡಿ. ಆದ ನಂತರ ಇಲ್ಲಿ ಬರುತ್ತೆ ಒಂದು ಬ್ಯಾಕ್ಗ್ರೌಂಡ್, ಇದರ ಮೇಲೆ ಓಕೆ ಮಾಡಿಕೊಂಡು ಇಲ್ಲಿ ನೀವು ಸ್ವಲ್ಪ ಬ್ಯಾಕ್ಗ್ರೌಂಡನ್ನ ಈ ಥರ ಮಾಡ್ಕೊಳ್ಳಿ. ಸೊ ಈ ಥರ ಬರುತ್ತೆ ಅಷ್ಟೇ. So thank you friends.